Friends, welcome back to serial Sante. ಸೋಮವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿ ವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಹಾಗೆ ನಂದು ನಂದೂಸ್ ಲೈಫ್ ಕನ್ನಡ ಚಾನಲ್ ಕೂಡ ಇದೆ, ಆ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಾನಲ್ಗೆ ಎಷ್ಟು ಸಪೋರ್ಟ್ ಕೊಡ್ತೀರೋ ಆ ಚಾನಲ್ಗೂ ಅಷ್ಟೇ ಸಪೋರ್ಟ್ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ಮೀನಾ ನೈಟೇನೆ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇರ್ತಾಳೆ. ಆದರೆ ಮಾವ ಕೇಳ್ತಾರೆ, ನಿದ್ದೆ ಬರ್ತಿಲ್ವೇ ನಮ್ಮ, ಇಷ್ಟೊತ್ತಿನಲ್ಲಿ ಕೆಲಸ ಮಾಡ್ತಾ ಇದೆಯಾ ಅಂತ. ಜ್ಯೋತಿರ್ಭೀಮೇಶ್ವರ ವ್ರತ ಮಾಡ್ತಾಯಿದ್ದೀನಿ ಮಾವ, ಅವ್ರ ಏಳಿಗೆಗೋಸ್ಕರ ಅಂದರೆ. ಹಾಗೆ ಮಾವನ ಕೂಡ ತುಂಬ ಪ್ರೀತಿಯಿಂದ ಮಾತಾಡಿಸ್ತಾಳೆ. ಮಾವನಿಗೆ ಒಬ್ಬಳೇ ಮಾಡಬೇಡಮ್ಮ ಕೆಲಸನ, ಏನಾನ ಇದ್ದರೆ ನಮಗೂ ಹೇಳು ಅಂದರೆ, ಬೆಳಗ್ಗೆಗೆ ತುಂಬ ಕೆಲಸ ಇದೆ ಮಾವ, ಎಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತಾಳೆ. ಹಾಗೆ ಹೇಳ್ತೀಯ ಅಷ್ಟೇ, ಆದರೆ ನೀನು ಏನು ಕೆಲಸನೇ ಹೇಳೋದಿಲ್ಲ, ಎಲ್ಲ ಒಬ್ಬಳೇ ಮಾಡೋಕ್ಕಿರ್ತೀಯ, ಹೋಗಿ ಬೇಗ ಮಲ್ಕೋ ಕಂದ, ಆಮೇಲೆ ಬೇಕಾದರೆ ನೋಡ್ಕೊಳ್ಳೋಣ ಅಂತ ಹೇಳ್ತಾರೆ. ಹೌದು, ನಿನ್ನ ಗಂಡ ಇಲ್ಲಮ್ಮ ಅಂದರೆ ಅವ್ರನ್ನೂ ಕೆಲ ಕಳಿಸಿದ್ದೀನಿ ಮಾವ, ಸ್ವಲ್ಪ ಸಾಮಾನು ತರೋದಿದೆ ಹೋಗಿದ್ದಾರೆ ಅಂತ ಹೇಳ್ತಾಳೆ. ಹೌದಾ, ಅವನಿಗೂ ಆಲ್ರೆಡಿ ಒಪ್ಪಿಸ್ಬಿಟ್ಟಿದ್ಯಾ ಕೆಲಸ ಅಂತಾರೆ. ಹ್ಞೂ ಮಾವ ಅಂತಾರೆ. ಸರಿ ಕಂದ ಆಯಿತು, ಅವ್ನು ಬರ್ತಾನೆ, ನೀನು ಹೋಗಿ ಮಲ್ಕೋ, ಬೆಳಗ್ಗೆ ಎದ್ದು ಮಾಡ್ಕೊಣಿ ಅಂತ ಹೇಳಿ ಒಳಗಡೆ ಹೋಗ್ತಾರೆ. ಅಷ್ಟರೊಳಗಾಗಿ ಎಲ್ಲ ಸಾಮಾನು ತೊಗೊಂಡು ಸೂರ್ಯ ಅಲ್ಲಿಗೆ ಬರ್ತಾನೆ. ಸೂರ್ಯ ಹೇಳ್ತಾನೆ, ಏನೇ ಏನಕ್ಕೆ ಇಷ್ಟೊಂದೆಲ್ಲ ಅಂತ ಹೇಳಿದ್ರೆ, ನಿಮಗೆ ಪೂಜೆ ಮಾಡೋದಕ್ಕೆ ಅಂದರೆ ನಾನೇನೇ ತಪ್ಪುಗಳು ಮಾಡಿದ್ದೀನಿ ಪೂಜೆ ಮಾಡೋದಕ್ಕೆ ಅಂತ ಹೇಳ್ತಾರೆ. ಆಗ ಬಂದು ಆಗಲ್ಲ, ನಾಳೆ ವ್ರತ ಇದೆ, ಜ್ಯೋತಿರ್ಭೀಮೇಶ್ವರ ವ್ರತ ಮಾಡ್ತೀನಿ ನಿಮ್ಮ ಒಳ್ಳೇದಕ್ಕೋಸ್ಕರ ಅಂತ ಹೇಳ್ತಾರೆ. ಹಾಗೆ ನನಗೆ ಏನಾದರೂ ಮಾಡಿದರೆ ನೀವು ರೂಮಿಗೆ ಹೋಗಿ ಅಂತ ಹೇಳ್ತಾಳೆ. ಅಷ್ಟು ನನಗೆ ಹೊಟ್ಟೆ ಹಸಿತಾ ಇದೆ, ಊಟ ಹಾಕು ಅಂತ. ಸರಿ ಆಯಿತು ಅಂದರೆ ಹಾಗೆ ಎಳ್ಕೊಂಡು ನಂಗೆ ಅದೇ ಥರ ಪ್ರೀತಿ ಮಾಡ್ಕೊಂಡು ಇದು ಮಾಡ್ತಾ ಇರ್ತಾನೆ. ಆಗ ಅಷ್ಟರೊಳಗಾಗಿ ಆ ಕಡೆಯಿಂದ ಮಾವನ ವಾಯ್ಸ್ ಕೂಡ ಬರುತ್ತೆ. ಬಂದರೆ ಇಬ್ಬರು ಹೋಗ್ತಾರೆ. ಬೆಳಗ್ಗೆ ಎದ್ದು ದೇವ್ರ ಫೋಟೋ ಎಲ್ಲ ರೆಡಿ ಮಾಡಿ ಹೂವು ಕಟ್ತಾ ಇರ್ತಾಳೆ, ದೇವ್ರ ಹಾಡು ಕೂಡ ಹಾಕಿರ್ತಾಳೆ. ಸೂರ್ಯ ಕೂಡ ಏನೇನು ಬೇಕು ಅದನ್ನೆಲ್ಲ ಮಾವ, ಸೂರ್ಯ, ಸೊಸೆ ಮೂರು ಜನ ರೆಡಿ ಮಾಡ್ತಾ ಇರ್ತಾರೆ. ಅಲ್ಲಿಗೆ ಶಾಂತಿ ಅವ್ರು ಬರ್ತಾರೆ. ಬಂದಿದ ತಕ್ಷಣ ಏನಿವತ್ತು ನಮ್ಮ ಮನೇಲಿ ಇಷ್ಟು ಜೋರಾಗಿ ಸೌಂಡ್ ಬರ್ತಿದೆಯಲ್ಲ ಅಂತ ಹೇಳ್ತಾಳೆ. ಮೀನಾ ಕುತ್ಕೊಂಡು ಹೂ ಕಟ್ತಾ ಇರಬೇಕಾದ್ರೆ ಕರೆಕ್ಟಾಗಿದೆ, ನೀನು ದೇವಸ್ಥಾನದ ಮುಂದೆ ಹಾಕ್ಕೊಂಡು ಕೂತ್ಕೊಂಡಿದ್ದಲ್ಲ ಹಂಗಿದೆ ಅಂತ ಹೇಳ್ತಾಳೆ. ಅಷ್ಟರೊಳಗಾಗಿ ಸೂರ್ಯ ಮತ್ತು ಮಿ ರಂಗನಾಥ್ ಅವರೆಲ್ಲ ಮಾಡ್ತಾರೋದು ನೋಡಿಬಿಟ್ಟು, ಏನು ನಡೀತಾ ಇದೆ ಹೌದು ಇಲ್ಲಿ, ಯಾಕೆ ಇದು ಹಿಂಗೆಲ್ಲ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಆಗ ವ್ರತ ಪೂಜೆ ಹಬ್ಬ ಅತ್ತೆ ಇವತ್ತು, ಅವನು ಏನು ಹಬ್ಬ, ಭೀಮನ ಅಮಾವಾಸ್ಯೆ ಅಂತ ಹೇಳ್ತಾಳೆ. ಆಗ ಬಂದು, ಓ ಇಷ್ಟೆಲ್ಲ ಇದೆಯಾ, ನಂಗೆ ಹೇಳಲೇ ಇಲ್ಲ ನೋಡು, ಒಬ್ಬಳೇ ಮಾಡಿದ್ದಾಳೆ ಅಂತ ಹೇಳಿ ರೋಹಿಣಿ ನಿನ್ನೆನೇ ಹೇಳಿದ್ಲು ಬೇಗ ಎದ್ದು ಮಾಡೋಣ ಅತ್ತೆ ಅಂತ, ನಾನು ಮರ್ತೋಗ್ಬಿಟ್ಟಿದ್ದೆ ಅಂದರೆ. ಆಗ ಬಂದು ರಂಗನಾಥ್ ಅವರು ಹೇಳ್ತಾರೆ, ಅಮ್ಮ ಸಕ್ಕರೆ ಬೈಲು ಶಾಂತಮ್ಮ ಶಾಂತಿ ಹೋಗಮ್ಮ, ಹೋಗಿ ನಿನ್ನ ತಲೆ ಮೇಲೆ ಒಂದು ನಾಲ್ಕು ಚೊಂಬು ನೀರು ಹಾಕ್ಕೊಂಬಂದು ನನ್ನ ಕಾಲಿಗೆ ಪೂಜೆ ಮಾಡಿದ್ರೆ ನಿನಗೆ ಪುಣ್ಯ ಆದರೂ ಸಿಗುತ್ತೆ ಅಂತ ಹೇಳ್ತಾರೆ. ಆಗ ಮಗ ಅಪ್ಪ ಇಬ್ಬರು ರೇಗಿಸ್ತಾ ಇರ್ತಾರೆ. ಆಗ ಹೇಳ್ತಾನೆ ರ ಸೂರ್ಯ ಬಂದು, ಅಪ್ಪ ಈ ಕಾಲೇಜಲ್ಲಿ ಶ ನಮ್ಮ ಶಾಂತಮ್ಮನ್ನ ಈ ಥರ ಎಲ್ಲ ಯಾರೂ ರೇಗ್ಸೇ ಇರೋದಿಲ್ವಲ್ಲ ಅಂತ. ಆಗ ಸಂಸ್ಕೃತದೊಂದು ಪದ ಹೇಳ್ತಾರೆ, ಈ ರೇಖಾ ಯಾರಪ್ಪ ಅಂದರೆ ಅದು ರೇಖಾ ಅಲ್ಲ ಕಣೋ, ಹಾಗಂದರೆ ಹಣೆ ಬರಹ ಅಂತ ಅಂತ ಹೇಳ್ತಾರೆ. ಸೊ ಹಾಗಾಗಿ ಮಾತಾಡ್ತಾ ಇರಬೇಕಾದ್ರೆ ಹೋಗಿ ಸೂರ್ಯ ಸೂರ್ಯನಿಗೆ ರೋಹಿಣಿ ಒಂದು ಬಿಡ್ತಾಳೆ, ನೋಡಪ್ಪೋ ಹೆಂಗೆ ಹೊಡಿತಾರೆ ನನ್ನ ಅಂದರೆ, ಇದೆಲ್ಲ ಇನ್ನೂ ಮುಂದೆ ಮುಂದಕ್ಕಿದೆ, ನಾನು ಇದನ್ನೆಲ್ಲ ಎರಡರಷ್ಟು ತಿನ್ ಅನುಭವಿಸ್ಕೊಂಬಂದಿದ್ದೀನಿ ಅಂತ ಹೇಳ್ತಾರೆ. ಆಗ ಸೂರ ರೋ ಮೀನಾ ಹೇಳ್ತಾಳೆ, ನಿಮಗೆ ಬರೀ ಹುಡುಗಿರ್ದೆ ಅಲ್ವಾ ಚಿಂತೆ, ಬನ್ನಿ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಕರ್ಕೊಂಡೋಗಿ ಎಲ್ಲ ಕೆಲಸ ಮಾಡಿಸ್ತಾ ಇರ್ತಾಳೆ. ಸೂರ್ಯನಿಗೆ ಆ ಸ್ನಾನಕ್ಕೆ ಬಟ್ಟೆ ಗಿಟ್ಟೆ ಎಲ್ಲ ಕೊಡಬೇಕು, ಕೊಟ್ಬಿಟ್ಟು ಎಲ್ಲ ಬಂದು ರೆಡಿ ಮಾಡ್ತಾ ಇರ್ತಾಳೆ. ಅಷ್ಟರೊಳಗೆ ರೋಹಿಣಿನೂ ಬರ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಏನು ಪೌಡ್ರಮ್ಮ ಯಾವಾಗೂ ಈ ನೈಟಿಯಲ್ಲೇ ಇರ್ತಾರಲ್ಲ, ಹಂಗೆ ನೀನು ಯಾವಾಗೂ ಪ್ಯಾಂಟು ಶರ್ಟಲ್ಲೇ ಇರ್ತೀಯಾ ಅಂತ. ಅಷ್ಟರೊಳಗೆ ಶಾಂತಿ ಕೂಡ, ನಾನು ಏನೇ ಆದರೂ ಇವಳನ್ನ ಪೂಜೆ ಮಾಡೋಕ್ಕೆ ಬಿಡೋದಿಲ್ಲ, ರೋಹಿಣಿನೇ ಪೂಜೆ ಮಾಡಬೇಕು, ನನ್ನ ಮಗ ಚೆನ್ನಾಗಾಗಬೇಕು, ಇವಳ ಕೈಯಲ್ಲಿ ಮಾಡಿಸ್ಬಾರ್ದು, ನೀನು ಯಾವಾಗೂ ಹಿ ಹಿ ಅಂತ ನಗಿತಾನೆ ಇರ್ತೀಯಲ್ಲ, ಅದಕ್ಕಾದ್ರೂ ನಿನಗೆ ಸರಿಯಾಗಿ ಮಾಡ್ತೀನಿ ಇರು ಅಂತಾರೆ. ಅಷ್ಟ್ರಲ್ಲಿ ರೋಹಿಣಿ ಬರೋಷ್ಟ್ರೊಳಗಾಗಿ, ಅಯ್ಯೋ ರೋಹಿಣಿ ನೀನು ಹೇಳ್ದಲ್ಲ ರಾತ್ರಿ, ಹೋಗು ಈಗ ಹೋಗಿ ರೆಡಿ ಆಗ್ಬಿಟ್ಟು ಹೋಗು ಪೂಜೆ ಮಾಡೋಣ, ನಾನು ನೀನು ಮೀನಾ ಎಲ್ಲರೂ ಮಾಡೋಣ ಅಂತಾರೆ. ಹಾಗಲ್ಲ ಅತ್ತೆ, ನಾನು ಯಾವಾಗ ಹೇಳ್ದೆ, ನಂಗೆ ಮುಖ ತೊಳೆದಿದ ತಕ್ಷಣ ತುಂಬ ಹೊಟ್ಟೆ ಹಸ್ತು, ಒಂದು ಅಟ್ಲೀಸ್ಟ್ ಕಾಫಿ ಆದರೂ ಕುಡಿ ಅಂದರೆ, ಅಯ್ಯೋ ವ್ರತ ಮಾಡಬೇಕಾದ್ರೆ ಏನೂ ಕುಡಿಯಲ್ಲ ತಿನ್ನಲ್ಲ ಅಂತ ಹೇಳ್ತಾ ಇದ್ದಲ್ಲ ರೋಹಿಣಿ, ಇವಾಗ ಯಾಕೆ ಹೀಗೆ ಹೇಳ್ತಾ ಇದೆಯಾ, ಹೋಗು ಹೋಗು ಅಂತ ಹೇಳಿ ಕಳಿಸ್ಬಿಡ್ತಾಳೆ ಅಲ್ಲಿಂದ. ಹಾಗೆ ಕಳಿಸಿದ ತಕ್ಷಣ ನಾನು ಪುಪ್ಪ ಏಯ್ ಶಾ ಮೀನಾ ಪುರೋಹಿತ್ರಿಗೆ ಫೋನ್ ಮಾಡ್ದನಿಲ್ಲ ಅತ್ತೆ ಮಾಡಬೇಕು ಅಂದರೆ, ಸರಿ ನಾನು ಮಾಡ್ತೀನಿ ನೀನು ಹೋಗು ಅಂತ ಹೇಳ್ತಾರೆ. ಹಾಗೆ ಪುರೋಹಿತ್ರಿಗೆ ಫೋನ್ ಮಾಡ್ತಾರೆ. ಪುರೋಹಿತರು ಬಂದಿದ್ದ ತಕ್ಷಣವೇ ಏನೋರೇ ನನಗೆ ದೊಡ್ಡ ಮಗ ಬೇರೆ ಅಲ್ಲ ಚಿಕ್ಕ ಮಗ ಬೇರೆ ಅಲ್ಲ, ಎಲ್ಲ ಒಂದೇ, ಆದರೆ ನನಗೆ ನನ್ನ ಚ ದೊಡ್ಡ ಮಗನ ಸ್ವಲ್ಪ ತುಂಬ ಕಷ್ಟ ಇದೆ, ಅವನು ಚೆನ್ನಾಗಾಗಬೇಕಲ್ವ, ಅದಕ್ಕೆ ನೀವು ಹೇಳಿ ನನ್ನ ಮಗ ದೊಡ್ಡ ಮಗ ಸೊಸೆನೇ ಪೂಜೆ ಮಾಡಲಿ ಅಂತ ಅಂತ ಹೇಳ್ತಾರೆ. ಅಷ್ಟರೊಳಗಾಗಿ ಇಲ್ಲ ಅಮ್ಮ ಹಾಗೆಲ್ಲ ಹೇಳೋಕ್ಕಾಗಲ್ಲ, ಯಾಕೆ ಅಂದರೆ ಯಾರು ಪೂಜೆಗೆ ಎಲ್ಲ ಕಷ್ಟಪಟ್ಟಿದ್ದಾರೋ ಅವರೇ ಮಾಡಬೇಕು ಅಂದರೆ, ಆದರೂ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನಾನು ಹೇಳ್ತೀನಿ ಅಂತ ಹೇಳ್ತಾರೆ. ಅಷ್ಟರೊಳಗಾಗಿ ಪೂ ಎಲ್ಲ ಅದೇನೋ ಒಂದು ಸಾಮಾನು ಸಿಕ್ಕಿರೋದಿಲ್ಲ, ಅದನ್ನೆಲ್ಲ ಹುಡ್ಕೊಂಬಂದು ಪೂಜೆ ಕೂತ್ಕೊತಾರೆ. ಆಗ ಈ ಮನೆ ದೊಡ್ಡ ಸೊಸೆ ದೊಡ್ಡ ಮಗ ಇಲ್ವಾ ಅಂದರೆ ಇದ್ದಾರೆ ಅಂದರೆ ಅವ್ರು ಪೂಜೆ ಮಾಡಿದ್ರೇ ಇದಕ್ಕೊಂದು ಬೆಲೆ ಅಂತ ಹೇಳಿ ಅವರಿಬ್ಬರನ್ನ ಅಲ್ಲಿಂದ ಎದ್ದೇಳೋಗಿ ಮಾಡ್ತಾರೆ. ಶಾಂತಿಗೆ ತುಂಬಾ ಖುಷಿ ಆಗಿಬಿಡುತ್ತೆ ಹಾಗೆ ಹೇಳಿದ ತಕ್ಷಣ. ಹಾಗೆಯೇ ವ್ರತ ಎಲ್ಲ ಮುಗಿಸಿ ಕೆಲಸಕ್ಕೆ ಅಂತ ಹೊರಟಿರ್ತಾನೆ ಸೂರ್ಯ. ಅಲ್ಲೊಬ್ಬ ಒಬ್ಬರು ಕಾರು ಇಳಿದ್ಬಿಟ್ಟು ಚೇಂಜ್ ಇಲ್ಲ, ನನ್ನ ಫ್ರೆಂಡ್ ಹತ್ರ ಇದೆ ತೊಗೊಂಬರ್ತೀನಿ ಅಂತ ಆಚೆ ಹೋಗ್ತಾರೆ. ಆಗ ಅವ್ರನ್ನ ಹುಡ್ಕೊಂಡು ಒಳಗಡೆ ಹೋಗಿದ್ದ ಸೂರ್ಯನಿಗೆ ಮನೋಜಿಂದ ಇರೋದು ಗೊತ್ತಾಗುತ್ತೆ. ಹಾಗೆ ಇವನು ಎಲ್ಲೂ ಕೆಲ್ಸಕ್ಕೆ ಹೋಗದೆ ಈ ಥರ ಪಾರ್ಕಲ್ಲಿ ಟೈಮ್ ಪಾಸ್ ಮಾಡ್ತಾ ಇದ್ದಾನೆ ಅಂತ ಕೂಡ ತಿಳ್ಕೊಂಡು ಮನೆಗೆ ಬರ್ತಾನೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. Thank you so much ಮತ್ತು ಬಾಯ್.